ಇವತ್ತು ಶನಿವಾರ ಐತಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಬರ್ರಿ.
ಪೆಟ್ರೋಲ್ ಹಾಕ್ಸೋಣ.
ಪೆಟ್ರೋಲ್ ಒಂದು ಕಡಿಮೆ ಆಗೈತೆ, ಪೆಟ್ರೋಲ್ ಹಾಕ್ಸೋಣ.
ಅಲ್ಲೇ ನಿಲ್ಬೇಕು. ನಮಸ್ಕಾರ.
ಜೀರೋ
ಇತ್ತು.
ಟು ಫಿಫ್ಟಿ ಏನೋ ಹೆರ್ಮತೆ ಬೇರೆ ಚಲದ.
ಹಾಂ. ಬ್ಲಾಗರ್ ಅಣ್ಣ ನಾನು, ಕ್ಯಾಮ್ರಾ ಹಾಕೈತೆ ಅದಕ್ಕೆ.
ಕ್ಯಾಮ್ರಾ ಫೋನ್ ಹಾಕ್ತೀನಿ.
ಯೂಟ್ಯೂಬ್ ಚಾನಲ್ ಐತಣ್ಣ, ಮಿಸ್ಟರ್ ವೀರು ಎಮ್ ಎ ಅಂತೇಳಿ, ಸಬ್ಸ್ಕ್ರೈಬ್ ಮಾಡ್ಕೋಣ. ಕಾರ್ಡ್.
ಕಟ್ಟೋಣ ಕಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಇನ್ನೇನು ಇದೇ ಹಚ್ಚಂತಾನಲ್ಲ.
ಟೋಲ್ ಇಲ್ಲ ಅಂತೇಳಿ ಲಾರಿನ ಮೇಲೆ ಹಚ್ಚಾತನ ಲೋ ಮಾರಾಯ.
ಲೀಟ್ರ್ ಮತ್ತೆ
ಬೈಕ್ ಆದ್ರೆ ಓಕೆಪ್ಪ, ಇವೇನು ಲಾರಿನ ಹೋಯ್ತಾನ, ಎದ್ರಿಗೆ ಬರೋ ಹೆಂಗೆ ಬರ್ಬೇಕವ? ಹೊಸ ಬಸ್ ಬಂದವ್ರಿ ಹುಬ್ಬಳ್ಳಿಗೆ, ನೀಲಿ ಬಸ್. ನಮ್ಮ ನಗರಕ್ಕೂ ಒಂದು ಬಿಟ್ಟಾರಿ ನೀಲಿ ಬಸ್. ನಾ ಅನ್ಕೊಂಡೆ ಬಂದೆ ಈ ಟೋಲ್ ಬಂದಿರ್ತೈತಿ ಅಂಥೇಳಿ.
ಹೋಗಲ್ಲ ಬಂದಿರ್ಬೇಕಂತ ಹೇಳಿ.
ಹೈವೇ ಎಕ್ಸ್ಟೆನ್ಷನ್ ಮಾಡತ್ತಾರ ಅಂಥೇಳಿ ಇಲ್ಲಿ ಟೋಲ್ ಬಂದೈತಿ.
ಐತನ್ ದಾರಿ. ಆಫ್ ರೋಡ್ ಆಫ್ ರೋಡ್ ಮಾಡೋಣಂತ ನಾವು.
ಆಫ್ ರೋಡ್ ಮಾಡೋಣ ಬರ್ರಿ. ಆಫ್ ರೋಡ್ ಆಫ್ ರೋಡ್ ಮಾಡೋದಂದ್ರೆ ಭಾರಿ ಮಜಾ.
ಹಿಂಗಿರ್ಬೇಕು ನಮ್ಮ
ಹ್ಞೂ, ಡಿಯೋ ಸ್ಕೂಟಿ ಸದ್ಯಕ್ಕೆ ಬಿಟ್ಟಿಲ್ಲ. ಆಫ್ ರೋಡ್ ಮಾಡಕ್ಕೆ ಹೋಗಿ ತಪ್ಪು ದಾರಿ ಬಂದ್ಬಿಟ್ನಲ್ಲೋ ಮಾರಾಯ.
ತಪ್ಪಾರಿ ಬಂದು ದಾರಿನ ಬೇರೆ ಐತಿ.
ಈ ದೇವಸ್ಥಾನ ಏನೈತಲ್ಲ, ಗೋಕುಲ ದಾಟಿ ಹುಬ್ಳಿಗೆ ಹೋಗ್ತಂದ್ರೆ ಅದ್ರ ಎದುರಿಗೆ ಆಕೈತೆ ಹೈವೇಗೆ.
ಹಂಗೆ ಕಡೆ ಹೊಂಟವ್ರಿ. ಹೆಂಗದು ಸರಿಯೋ? ಏನು?
ರಾಂಗ್ ರೂಟ್ ಬಂದಿದ್ದು ನಂದು ತಪ್ಪ, ಆದ್ರೆ ನಾನು ಇಂಡಿಕೇಟರ್ ಹಚ್ಕೊಂಡು ಬರತ್ತಿದ್ದೆಲ್ಲ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದು ಮಾಡಪ್ಪ ದೇವ್ರೇ. ಟೆಂಪಲ್ ರನ್ ಪ್ರದಕ್ಷಿಣೆ ಹಾಕೊಂಡ್ ಬಂದ್ಬಿಡು ಬರ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.